ನೀವು ಎಲ್ಲವನ್ನೂ ಮಾಡಬಹುದು, ಆದರೆ ಮಕ್ಕಳ ಮನಸ್ಸಿಗೆ ಆದಂಥ ಘಾಸಿ, ಆಘಾತ, ಆದಂಥ ಅಪಚಾರ, ಅವಮಾನ, ಅದನ್ನ ನೀವು ಯಾವತ್ತೂ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ರಾಜಕೀಯ ಹುನ್ನಾರ. ಇವತ್ತಿನ ಯಾವ ಮಠಗಳು ತನ್ನ ಸತ್ಸಂಪ್ರದಾಯ, ಸಂಸ್ಕೃತಿ ಅಥವಾ ಒಂದು ತನ್ನ ಚಾರಿತ್ರ್ಯವನ್ನೋ ಚರಿತ್ರೆಯನ್ನೋ ಅದನ್ನು ಶುದ್ಧವಾಗಿ ಇಟ್ಕೊಂಡಿದ್ದೇವೆ ಅಂತ ಎದೆ ಮೇಲೆ ಇಟ್ಟುಕೊಂಡು ಸಮಾಜಕ್ಕೆ ಮುಖ ಮಾಡಿ ಹೇಳುವಂತ ಎಷ್ಟು ಸ್ವಾಮೀಜಿಗಳು ಇದ್ದಾರೆ, ಎಷ್ಟು ಮಠ ಇದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳಬೇಕು. ಹಿಂದೂ ಸಮಾಜದ ಹೊಕ್ಕಳಿಗೆ ಕೈ ಹಾಕಿದ್ದಾರೆ ಅಂತ ಅನಿಸಿಲ್ವಾ ನಿಮಗೆ? ಯಾವ ಕರ್ಮಕ್ಕಿರ್ಬೇಕು ನಿಮ್ಮ ಮಠಗಳು? ಅತಿ ಹೆಚ್ಚು ಲವ್ ಜಿಹಾದ್ಗೆ ಬ್ರಾಹ್ಮಣ ಸಮುದಾಯದ ಹೆಣ್ಣುಮಕ್ಕಳೇ ಬಲಿಯಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಕೂಡ ಈ ಬ್ರಾ ಸ್ವಾಮೀಜಿಗಳು ತುಟಿ ಹೊಡೆತಾ ಇಲ್ಲ, ಮಾತಾಡ್ತಾ ಇಲ್ಲ. ಒಂದು ಸಾಂಸ್ಕೃತಿಕ ಶಿಕ್ಷಣವೋ ಸಂಸ್ಕಾರದ ಶಿಕ್ಷಣವನ್ನು ಕೊಟ್ಟಿದ್ದಿದ್ರೆ ಈ ಹಿಂದೂ ಸಮಾಜಕ್ಕೆ ಇಂಥ ದುರ್ಗತಿ ಬರ್ತಿರ್ಲಿಲ್ಲ ಅಂತ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಜನಿವಾರವನ್ನು ಹರಿದು ಹಾಕಿದ ಮುಗ್ಧ ಮಕ್ಕಳ ಮನಸ್ಸಿನ ಮೇಲೆ ಈ ವ್ಯವಸ್ಥೆ ಮಾಡಿದ ಅತ್ಯಾಚಾರದ ಸಾಂಸ್ಕೃತಿಕ ಒಂದು ದಬ್ಬಾಳಿಕೆಯ ಈ ಪ್ರಕರಣ ಏನಿದೆ, ಶಿಸ್ತಿನ ಹೆಸರಿನಲ್ಲಿ, ಸಿ ಇ ಟಿಯ ಹೆಸರಿನಲ್ಲಿ, ವಸ್ತ್ರ ಸಂಹಿತೆಯ ಹೆಸರಿನಲ್ಲಿ ಮಾಡಿದಂಥ ಈ ಘಟನೆಗೆ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗಿದೆ. ದೇಶದಾದ್ಯಂತ ಇದು ಸುದ್ದಿ ಮಾಡಿದೆ, ರಾಜ್ಯಾದ್ಯಂತ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ರಾಜ್ಯದ ಹಲವೆಡೆ ಪ್ರತಿಭಟನೆ ಆಗಿದೆ. ಬ್ರಾಹ್ಮಣ ಪರಿಷತ್ತು ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಹಿಂದೂ ಸಂಪ್ರದಾಯ ಮತ್ತು ನಂಬಿಕೆಗಳ ಮೇಲೆ ದಾರುಣವಾದಂಥ ಒಂದು ದಬ್ಬಾಳಿಕೆ ಇದು ಅನ್ನುವಂಥ ಸಾಮೂಹಿಕವಾದಂಥ ಒಂದು ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ವಂಚಿತ ವಿದ್ಯಾರ್ಥಿಗೆ ಮರುಪರೀಕ್ಷೆಯ ಬಗ್ಗೆ ಚಿಂತನೆ, ತನಿಖೆಗೆ ಆದೇಶ, ಶಿವಮೊಗ್ಗ ಹೋಂಗಾರ್ಡಿನ ತಲೆದಂಡ. ಇವಿಷ್ಟು ಒಂದು ಅಥವಾ ಎರಡು ದಿನದಲ್ಲಿ ನಡೆದಂಥ ಘಟನೆ. ಮುಖ್ಯವಾಗಿ ನಿನ್ನೆ ಅದು ಮಾಧ್ಯಮಗಳಲ್ಲಿ ಒಂದು ಅನುರಣಿಸಿದಾಗ ಅದಕ್ಕೆ ತಕ್ಕಾಗಿ ಸರ್ಕಾರ ಸ್ಪಂದಿಸಿದೆ. ತನ್ನದೇ ಆದಂಥ ಒಂದು ರೀತಿಯಲ್ಲಿ ಮಾಮೂಲಿಯಾಗಿ ತನಿಖೆ, ಮರುಪರೀಕ್ಷೆಗೆ ಅವಕಾಶ ಇತ್ಯಾದಿ ಇತ್ಯಾದಿ. ಅದನ್ನು ನಾನು ನಿನ್ನೆಯ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೆ. ನೀವು ಎಲ್ಲವನ್ನೂ ಮಾಡಬಹುದು, ಆದರೆ ಮಕ್ಕಳ ಮನಸ್ಸಿಗೆ ಆದಂಥ ಘಾಸಿ, ಆಘಾತ, ಒಂದು ಬಹುಸಂಖ್ಯಾತ ಸಮ್ ಸಮುದಾಯದ ನಂಬಿಕೆ, ಆಚರಣೆ, ಸಂಪ್ರದಾಯ, ಅದರ ಸನಾತನವಾದಂಥ ಒಂದು ಸಾಂಸ್ಕೃತಿಕ ಹಿನ್ನೆಲೆಗೆ ಆದಂಥ ಅಪಚಾರ, ಅವಮಾನ, ಅದನ್ನು ನೀವು ಯಾವತ್ತೂ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ರಾಜಕೀಯ ಹುನ್ನಾರ.
ಅನ್ನೋದನ್ನು ನಾವು ನಿನ್ನೆ ಸ್ಪಷ್ಟವಾಗಿ ಹೇಳಿದ್ದೆವು. ಅದರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಆಸಕ್ತಿ ಇಲ್ಲ ನನಗೆ, ಹೇಳುವುದನ್ನೆಲ್ಲ ಹೇಳಿ ಆಗಿದೆ. ಆದರೆ ಆಶ್ಚರ್ಯ ಅಂತಂದರೆ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಾದದ್ದು ಈ ಹಿಂದೂ ಸಮಾಜದ ನಿರ್ಲಜ್ಜತೆಯ ಬಗ್ಗೆ, ನಿಶ್ಶಕ್ತಿಯ ಬಗ್ಗೆ ಮತ್ತು ಯಾವುದೇ ರೀತಿಯ ಈ ರೀತಿಯ ಒಂದು ಆಕ್ರಮಣ ಆದಾಗ ಬ್ರಾಹ್ಮಣರು ಜನವರ ಹಾಕುವವರು ಜನವರ ಹಾಕುವವರ ಬಗ್ಗೆ ಮಾ ಅದು ಯೋಚನೆ ಮಾಡಬೇಕು, ಜನವರ ಹಾಕದೇ ಇದ್ದ ಹಿಂದೂಗಳು ನಮಗೇನು ಅನ್ನುವಂಥ ಈ ಒಡಕು ಮನೋಭಾವ ಮತ್ತು ಅನುಕೂಲ ಸಿದ್ಧು ಸಿಂಧು ಒಂದು ತತ್ವ ಶಾಸ್ತ್ರ ನಡೆ ಕ್ರಿಯೆ ಪ್ರಕ್ರಿಯೆ ಇದೆಯಲ್ಲ, ಇದೇ ಹಿಂದೂ ಧರ್ಮದ ಸಂಘಟಿತ ಪ್ರಯತ್ನಕ್ಕೆ ಒದಗಿದ ಬಹಳ ದೊಡ್ಡ ಆಘಾತ, ದುರಂತ ಕೂಡ ಇದು. ಹಾಗಾಗೇನೆ ನಾವು ಹಿಂದೂ ದೇಶ, ಸನಾತನ ದೇಶ ಅಂತ ಆಗಿಯೂ ಭಾರತ ಅನ್ನುವಂಥ ಒಂದು ಭವ್ಯವಾದ ಸಾವಿರಾರು ವರ್ಷಗಳ ಹಿನ್ನೆಲೆ ಇರುವಂಥ, ವೇದ ಕಾಲದಲ್ಲೇ ಉಲ್ಲೇಖ ಇರುವಂಥ ಈ ದೇಶದ ನಾಮಾಂಕಿತದ ಒಂದು ಆ ಅರ್ಥ, ಅದರ ಒಟ್ಟು ವ್ಯಾಪಿಸುವಿಕೆ ಎಲ್ಲವನ್ನೂ ಹೊಂದಿದ್ದೇವೆ. ಆದರೆ ಅದನ್ನು ಕಾಪಿಡಬೇಕಾದಂಥ, ಅದನ್ನು ನೆತ್ತಿಯಲ್ಲಿ ಹೊತ್ತು ಸಾಗಬೇಕಾದಂಥ ಮತ್ತು ಆ ಇಡೀ ಸಾಂಪ್ರದಾಯಿಕ ಒಂದು ಬಹುಸಂಖ್ಯಾತ ಸಮಾಜ ನಾವೆಲ್ಲರೂ ಒಂದು, ನಮ್ಮ ಮೇಲೆ ಏನಾದರೂ ದಾಳಿ ಆಗತ್ತೆ ಅಂತ ಆದರೆ ನಾವು ಒಂದಾಗಿ ಎದುರಿಸಬೇಕು, ಈ ಮನೋಭಾವವನ್ನು ಮೊದಲಿಂದಲೂ ನಾವು ಹೊಂದಲೇ ಇಲ್ಲ. ಅಂಥ ಒಂದು ಪ್ರಶ್ನೆ ಬಂದಾಗಲೆಲ್ಲ ಬ್ರಾಹ್ಮಣ ಸಮುದಾಯವನ್ನು ನಾವು ಬೈತಾ ಬಂದೆವು, ಚರ್ಚಿಸ್ತಾ ಬಂದೆವು, ದೂಷಿಸ್ತಾ ಬಂದೆವು. ವಿನಃ ನಾವು ಆ ಸಮಾಜದ ಒಳಗೊಳ್ಳುವಿಕೆಯ ಮೂಲಕ ಆ ಸಮಾಜವೂ ಕೂಡ ತನ್ನ ವಿಕಾರಗಳನ್ನು ತ್ಯಜಿಸಿ ಸಕಾರಾತ್ಮಕವಾಗಿ ಸಮುದಾಯದೊಟ್ಟಿಗೆ ಹೊಂದಾಣಿಕೆ ಮಾಡ್ಕೋಬೇಕು, ಮತ್ತೆ ಹಿಂದೂ ಅನ್ನುವಂಥ ಒಂದು ಈ ವ್ಯವಸ್ಥೆಯನ್ನು ಸಿಂಧುವಾಗಿ ಕಟ್ಟಬೇಕು ಅನ್ನೋದರ ಬಗ್ಗೆ ಸ್ವತಃ ಬ್ರಾಹ್ಮಣ ಸಮುದಾಯ ಕೂಡ ಯೋಚನೆ ಮಾಡಿಲ್ಲ. ಅದಕ್ಕೆ ನಾನು ಸಾಕ್ಷಿಯನ್ನು ಕೊಡ್ತೇನೆ. ಇವತ್ತು ನಾನು ವಿಡಿಯೋ ಮಾಡಿದಾಗ, ನಿನ್ನೆ ನನ್ನ ಆಕ್ರೋಶವನ್ನು ವ್ಯಕ್ತಪಡಿಸಿದಾಗ ಬಹಳಷ್ಟು ಪ್ರತಿಕ್ರಿಯೆಗಳಲ್ಲಿ ಒಂದು ಅಂಶ ಕಂಡ್ಕೊಳ್ತು. ಏನು ಅಂತಂದರೆ, ಜನಿವಾರ ಧರಿಸುವರ ಸಮಸ್ಯೆ ಇದು, ಹಿಂದೂಗಳೆಲ್ಲರೂ ಜನಿವಾರ ಧರಿಸುವುದಿಲ್ಲ. ಆದರೆ ನೆನಪಿಡಿ, ಇವತ್ತು ಜನಿವಾರಕ್ಕೆ ಕೈ ಹಾಕಿದರಲ್ಲ, ಹಿಂದೆ ಕರಿಮಣಿ ಕೈ ಹಾಕಿದ್ರಲ್ಲ, ಕುಂಕುಮಕ್ಕೆ ಕೈ ಹಾಕಿದ್ರಲ್ಲ, ವಸ್ತ್ರಕ್ಕೆ ಕೈ ಹಾಕಿದ್ರಲ್ಲ ನಮ್ಮ ಹಿಂದೂ ಹೆಣ್ಮಕ್ಕಳದು, ಅದು ಬ್ರಾಹ್ಮಣರ ಹೆಣ್ಮಕ್ಕಳನ್ನು ಮಾತ್ರ ನೋಡಿ ಕೈ ಹಾಕಿದಾರ ಅವರು? ಇಲ್ಲ ತಾನೇ? ಹಿಂದೂಗಳು ಅಂತಲೇ ಕೈ ಹಾಕಿತ್ತಾನೆ. ಬುರ್ಕ ಕೈ ಹಾಕ್ಲಿಲ್ಲ ಅವರು, ಪೇಟಕ್ಕೆ ಕೈ ಹಾಕ್ಲಿಲ್ಲ, ಟೊಪ್ಪಿ ಕೈ ಹಾಕ್ಲಿಲ್ಲ.
ಹಿಂದೂ ಹೆಣ್ಣು ಮಕ್ಕಳ ಬಟ್ಟೆಗೆ ಕೈ ಹಾಕಿದ್ರು, ಕರಿಮಣಿ ಕೈ ಹಾಕಿದ್ರು, ಮುಡಿಗೆ ಕೈ ಹಾಕಿದ್ರು, ಕುಂಕುಮವನ್ನು ಒರೆಸಿದ್ರು. ಇದಕ್ಕಿಂತ ಆಘಾತ, ಇದಕ್ಕಿಂತ ಆತ್ಮಘಾತುಕ ಇನ್ನೊಂದು ಬೇಕೇನು ನಮಗೆ? ಆಗಲೂ ನಾವು ಒಟ್ಟಾಗಬೇಕು ಅಂತ ಅನಿಸೋದಿಲ್ವಲ್ಲ ನಮಗೆ? ಅದೆಲ್ಲ ಹಾಳಾಗೋಗ್ಲಿ. ಇವತ್ತು ನಾನು ಮಾತಾಡಲಿಕ್ಕೆ ಕೂತದ್ದು ಈ ಮಠಮಾನ್ಯಗಳು, ಮಹಾಸ್ವಾಮಿಗಳು, ಪಾದಪೂಜೆ ಮಾಡಿಕೊಳ್ಳುವವರು, ಹಿಂದೂ ಧರ್ಮದ ಹೆಸರಿನಲ್ಲಿ ಇಡೀ ಮಠ ಕಟ್ಟಿಕೊಂಡು ತಮ್ಮ ಸುಖ ಭೋಗ ಲೋಲುಪತೆ ಎಲ್ಲವನ್ನ ಅನುಭವಿಸುವಂತ ಈ ಸ್ವಾಮೀಜಿಗಳು ಎಲ್ಲಿ ಹೋದ್ರು ಅಂತ. ಎಷ್ಟು ಮಠ ಇದೆ ಹೆಸರೇಳಿ ನನ್ನ ನಾಲ್ಗೆಯನ್ನು ಹೊಲಸು ಮಾಡ್ಕೊಳ್ಳಿಕ್ಕೆ ಇಷ್ಟ ಇಲ್ಲ ನನಗೆ. ಇವತ್ತಿನ ಯಾವ ಮಠಗಳು ತನ್ನ ಸತ್ಸಂಪ್ರದಾಯ, ಸಂಸ್ಕೃತಿ ಅಥವಾ ಒಂದು ತನ್ನ ಚಾರಿತ್ರ್ಯವನ್ನೋ ಚರಿತ್ರೆಯನ್ನೋ ಅದನ್ನು ಶುದ್ಧವಾಗಿ ಇಟ್ಕೊಂಡಿದ್ದೇವೆ ಅಂತ ಎದೆ ಮೇಲೆ ಕೈ ಇಟ್ಕೊಳ್ಳು ಇಟ್ಟುಕೊಂಡು ಸಮಾಜಕ್ಕೆ ಮುಖ ಮಾಡಿ ಹೇಳುವಂಥ ಎಷ್ಟು ಸ್ವಾಮೀಜಿಗಳು ಇದ್ದಾರೆ, ಎಷ್ಟು ಮಠ ಇದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳಬೇಕು. ಜನಿವಾರಕ್ಕೆ ಕೈ ಹಾಕಿದ್ದಾರೆ. ಯಾವುದೋ ದೇವಸ್ಥಾನಕ್ಕೆ ಹೋಗಿ ನನ್ನ ಪರೀಕ್ಷೆ ಒಳ್ಳೇದಾಗ್ಲಿ, ನನ್ನ ಮಗನಿಗೆ ಒಳ್ಳೇದಾಗ್ಲಿ, ನನ್ನ ಮಗಳಿಗೆ ಒಳ್ಳೇದಾಗ್ಲಿ ಅಂತ ಹರಸಿ ಒಂದು ಕಾಶಿದಾರವನ್ನ ಕಟ್ಟಿ ಕಳಿಸ್ತೇವಲ್ಲ, ಅದಕ್ಕೆ ಕೈ ಹಾಕಿದ್ದಾರೆ. ಒಬ್ಬ ವಿದ್ಯಾರ್ಥಿಯ ತ ಹೆತ್ತವರು ಫೋನ್ ಮಾಡಿದ್ರು ನನಗೆ, ನನ್ನ ವಿಡಿಯೋ ನೋಡಿ, ನನ್ನ ಮಗ ಇವತ್ತು ಸಿ ಇ ಟಿ ಬರೀಲಿಕ್ಕೆ ಹೋದಾಗ ಆಂಜನೇಯನ ಒಂದು ಲಾಕೆಟ್ ಇದ್ದಂಥ ಒಂದು ಕುತ್ತಿಗೆಯಲ್ಲಿ ಕಾಶಿದಾರಕ್ಕೆ ಕಟ್ಟದಿತ್ತು, ಅದನ್ನ ಕತ್ತರಿಸಿ ಹೊರಗಡೆ ಇಟ್ಟಿದ್ದಾರೆ. ಎಲ್ಲೋದ್ರಿ ಸ್ವಾಮೀಜಿಗಳೇ? ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮ ಮಠಕ್ಕೆ ಎಷ್ಟು ದುಡ್ಡು ಬರ್ತದೆ ಸರ್ಕಾರದಿಂದ? ಪಾದಪೂಜೆಗೆ ಇಷ್ಟು ಸಾವಿರ ಕೊಡಿ, ಲಕ್ಷ ಕೊಡಿ, ಇದೇ ಆಯ್ತೆ ಹೊರತು ಸಮಾಜಕ್ಕೆ ಅಂತ ಏನು ಮಾಡ್ತಾ ಇದ್ದೀರಿ? ಸಮೂಹಕ್ಕೆ ಅಂತ ಏನು ಮಾಡ್ತಾ ಇದ್ದೀರಿ? ಇದೇ ಜನವಾರದ ಪ್ರಕರಣಕ್ಕೆ ಮುಖ್ಯಮಂತ್ರಿಗಳು ಮಾತಾಡಲಿಲ್ಲ, ಡಿ ಡಿ ಕೆ ಶಿವಕುಮಾರ್ ಮಾತಾಡಿಲ್ಲ, ಅವರ ಸಂಪುಟದ ಯಾವುದೇ ಹಿಂದೂ ಸಚಿವರು ಮಾತಾಡಿಲ್ಲ. ಬಿಟ್ಬಿಡಿ, ನಿಮ್ಗೆ ಯಾಕೆ ನಾಲ್ಗೆ ಬಿದ್ದೋಗಿದೆ? ನೀವ್ಯಾಕೆ ಏನು ಮೌನವ್ರತದಲ್ಲಿದ್ದೀರೇನು? ಹಿಂದೂಗಳ ಹೆಸರಿನಲ್ಲಿ, ಹಿಂದೂ ಸಮಾಜದ ಹೆಸರಿನಲ್ಲಿ ಮಠವನ್ನ ಕಟ್ಟಿಕೊಂಡು ಹಿಂದೂ ಭಕ್ತರ ದುಡ್ಡಿನಲ್ಲಿ ಮೆರೆದಾಡ್ತಾ ಇದ್ದೀರಲ್ಲ. ಶಿಕ್ಷಣ ಸಂಸ್ಥೆಗಳನ್ನು ಮಾಡಿಕೊಂಡು ಕೂಡ ಅಲ್ಲಿ ಏನು ಪುಕ್ಕಟೆ ಶಿಕ್ಷಣ ಕೊಡ್ತಾ ಇಲ್ಲ ನೀವು. ಆ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿಕೊಂಡು ಅಲ್ಲೂ ವ್ಯವಹಾರ ಮಾಡ್ತಾ ಇದ್ದೀರಿ. ಮಠಗಳದ ಕಟ್ಟಿಕೊಂಡು ಸ್ವಾಮೀಜಿಗಳು ರಾಜಕೀಯ ಮಾಡ್ತಾ ಇದ್ದೀರಿ. ಏನು ಆಡುವ ಸರ್ಕಾರದ ವಿರುದ್ಧ ಮಾತಾಡ್ಬಿಟ್ರೆ ನಮ್ಮ ಈ ನಿಮ್ಮ ಪೀಠದ ಅಡಿಯಲ್ಲಿರುವಂಥ ಅಕ್ರಮಗಳು, ಅವ್ಯವಹಾರಗಳು, ಕಚ್ಚೆ ಕೌಪಿನವನ್ನ ಸರಿ ಇಟ್ಕೊಳ್ಳದೇ ಇದ್ದಂಥ ವ್ಯವಹಾರಗಳು ಅವೆಲ್ಲವೂ ಹೊರಗೆ ಬರಬಹುದು. ಅದಕ್ಕೆ ಥ್ರೆಟ್ ಮಾಡಬಹುದು, ಅದಕ್ಕೇನಾದರೂ ಹುಳಿ ಹಿಂಡಬಹುದು, ಅದಕ್ಕೇನಾದರೂ ಇವರು ಕೊಕ್ಕೆ ಹಾಕಬಹುದು ಅನ್ನುವ ಭಯವೇನು? ಜನಿವಾರ ಅನ್ನೋದು ಹಿಂದೂ ಸಂಪ್ರದಾಯದ, ಅದರಲ್ಲೂ ಬ್ರಾಹ್ಮಣ ಸಮುದಾಯದ ಒಂದು ನಂಬಿಕೆ, ಆಚರಣೆ, ಆತ್ಯಂತಿಕವಾದಂಥ ಒಂದು ಶಿಷ್ಟಾಚಾರದ ಸಾಂಸ್ಕೃತಿಕ ವ್ಯವಸಾಯದ ಒಂದು ಚಿಹ್ನೆ ಮತ್ತು ಪ್ರಶ್ನೆ ಅಂತ ನಿಮ್ಗೆ ಅನಿಸ್ಲಿಲ್ವಾ? ಅದು ಹಿಂದೂ ಸಮಾಜದ ಹೊಕ್ಕಳಿಗೆ ಕೈ ಹಾಕಿದ್ದಾರೆ ಅಂತ ಅನಿಸಿಲ್ವಾ ನಿಮಗೆ? ಯಾವ ಕರ್ಮಕ್ಕಿರ್ಬೇಕು ನಿಮ್ಮ ಮಠಗಳು? ಯಾಕಿರ್ಬೇಕು? ತಿಂದು ತಿಂದು ಕೊಬ್ಬಿ ಪೀಠದಲ್ಲಿ ಕೂತ್ಕೊಂಡು ಮಂತ್ರಾಕ್ಷತೆ ಕೊಡೋದ್ರಲ್ಲಷ್ಟೇ ನಿಮ್ಮ ಆಯುಷ್ಯ ಪೂರ್ತಿ ಕಳೆಯುವುದೇನು? ಒಬ್ಬ ಸ್ವಾಮಿಗಳು ತುಟಿ ಒಡೆಯಲಿಲ್ಲ ಇವತ್ತಿನವರೆಗೂ. ಯಾಕೆ? ಇದು ನನ್ನ ಪ್ರಶ್ನೆ. ಇವತ್ತು ನಾನು ಮಾತಾಡಲಿಕ್ಕೆ ಕೂತದ್ದು ಈ ಕಾರಣಕ್ಕಾಗಿ. ಮೊದಲು ನಮ್ಮ ಮನೆಯನ್ನ ರಕ್ಷಣೆ ಮಾಡಿ. ನೀವು ಹಿಂದೂ ಸಮಾಜ ಅಂತ ಹೇಳಿಕೊಂಡು ಮಠವನ್ನ ತಲತಲಾಂತರದಿಂದ ಕಟ್ಕೊ ಬಂದಿದ್ದೀರಲ್ಲ, ಆ ಕಟ್ಟುವಿಕೆಗೆ ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಬೆವರಿದೆ, ಅವನ ದುಡಿಮೆ ಇದೆ, ಅವನ ಕಾಣಿಕೆ ಇದೆ. ಯಾಕೆ ಹೇಳಿ? ಒಂದು ಸಂದರ್ಭ ಬಂದರೆ ನನ್ನ ಸಮಾಜವನ್ನ ಇವರು ರಕ್ಷಿಸ್ತಾರೆ ಎನ್ನುವ ನಂಬಿಕೆ. ಒಂದು ಸಾಂಸ್ಕೃತಿಕ ಶಿಕ್ಷಣ ಇಲ್ಲ, ಒಂದು ಧಾರ್ಮಿಕ ಶಿಕ್ಷಣ ಇಲ್ಲ. ಒಂದು ಹಿಂದೂ ಸಮಾಜದಲ್ಲಿ ಅದರಲ್ಲೂ ಜಾತೀಯತೆ ಮಾಡ್ತೀರಿ, ಬ್ರಾಹ್ಮಣರಿಗೊಂದು, ಶೂದ್ರಿಗೊಂದು, ಇನ್ನೊಬ್ರಿಗೊಂದು, ಮಗದೊಂದು. ಅದನ್ನು ತೊಡೆದು ಹಾಕಬೇಕು ಅಂತ ಅನಿಸಿಲ್ಲ ನಿಮಗೆ? ಆಚಾರ್ಯ ತ್ರಯರಲ್ಲೇ ಭಿನ್ನ ಭೇದಗಳು, ಪಂಗಡಗಳು, ಹೊಯ್ಕೈ. ಮಧ್ವಾಚಾರ್ಯ ಬಗ್ಗೆ ಮಾತಾಡಿದ್ರೆ ಶಂಕರಾಚಾರ್ಯ ಗುಂಪು ಎದ್ದು ಬೀಳ್ತದೆ, ಶಂಕರಾಚಾರ್ಯ ಬಗ್ಗೆ ಮಾತಾಡಿದರೆ ಮತ್ತೊಂದು ಆಚಾರ್ಯರು ಎದ್ದು ಬೀಳ್ತಾರೆ, ರಾಮಾನುಜಾಚಾರ್ಯ ಎದ್ದು ಬರ್ತಾರೆ ಮಧ್ಯದಲ್ಲಿ. ಮಾಧ್ವರು ಬೇರೆ, ಹವ್ಯಕರು ಬೇರೆ, ಸ್ಮಾರ್ತರು ಬೇರೆ, ಅಲ್ಲಲ್ಲೇ ಗುಂಪುಗಳು. ಅತಿ ಹೆಚ್ಚು ಲವ್ ಜಿಹಾದ್ಗೆ ಬ್ರಾಹ್ಮಣ ಸಮುದಾಯದ ಹೆಣ್ಣುಮಕ್ಕಳೇ ಬಲಿಯಾಗ್ತಾ ಇದ್ದಾರೆ. ಅದ್ರ ಬಗ್ಗೆ ಕೂಡ ಈ ಬ್ರಾ ಸ್ವಾಮೀಜಿಗಳು ತುಟಿ ಹೊಡೆತಾ ಇಲ್ಲ, ಮಾತಾಡ್ತಾ ಇಲ್ಲ. ಒಂದು ಸಾಂಸ್ಕೃತಿಕ ಶಿಕ್ಷಣವೋ ಸಂಸ್ಕಾರದ ಶಿಕ್ಷಣವನ್ನು ಕೊಟ್ಟಿದ್ದಿದ್ರೆ ಈ ಹಿಂದೂ ಸಮಾಜಕ್ಕೆ ಇಂಥ ದುರ್ಗತಿ ಬರ್ತಿರ್ಲಿಲ್ಲ ಅಂತ. ಅದೇ ನೀವು ನೋಡಿ, ಶೂದ್ರ ಸಮಾಜದ ಬಹುತೇಕ ಸ್ವಾಮೀಜಿಗಳು ಅಥವಾ ಲಿಂಗಾಯತ ಸ್ವಾಮೀಜಿಗಳು, ಹೊಸ ಹೊಸ ಸಮಾಜಕ್ಕೀಗ ಹೊಸ ಹೊಸ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಅವರೆಲ್ಲರೂ ಸೇರಿ ವಿಧಾನಸೌಧ ಎದುರು ಬಂದು ಕೂತ್ಕೊಂಡ್ಬಿಡ್ತಾರೆ ತಮ್ಮ ಸಮಾಜಕ್ಕೆ ಏನಾದರೂ ತೊಂದರೆ ಆದರೆ.
ಇಲ್ಲಿ ಜನವಾರಕ್ಕೆ ಕೈ ಹಾಕ್ತಾ ಇದ್ದಾರೆ, ಕರಿಮಣಿ ಕೈ ಹಾಕ್ತಾ ಇದ್ದಾರೆ, ಕುಂಕುಮವನ್ನು ಅಳಿಸ್ತಾ ಇದ್ದಾರೆ, ಹಿಂದೂ ಹೆಣ್ಣು ಮಕ್ಕಳ ಬಟ್ಟೆಯನ್ನು ಸೆಳೆದು ಪರೀಕ್ಷೆಯ ವಸ್ತ್ರ ಸಂಹಿತೆಯ ಸಂಹಿತೆಯ ಹೆಸರಿನಲ್ಲಿ ಮಾಡಬಾರ್ದ ಅತ್ಯಾಚಾರವನ್ನು ಮಾಡ್ತಾ ಇದ್ದಾರೆ. ಈ ಸ್ವಾಮೀಜಿಗಳು ಒಂದೇ ಒಂದು ಮಾತನ್ನು ಆಡುವುದಿಲ್ಲ. ಇಂಥ ಮಠ ಯಾಕೆ ಬೇಕು ಅಂತ ಕೇಳ್ತೇನೆ ನಾನು, ಇಂಥ ಸ್ವಾಮೀಜಿಗಳು ಯಾಕೆ ಬೇಕು ಅಂತ ಕೇಳ್ತೇನೆ. ನಿಮ್ಮ ಕಣ್ಣೆದುರನೇ ಮುಸ್ಲಿಂ ಸಮಾಜವೋ, ಕ್ರಿಶ್ಚಿಯನ್ ಸಮಾಜವೋ, ಇನ್ನೊಂದು ಸಮಾಜವೋ, ಅದರ ಧಾರ್ಮಿಕ ಮುಖಂಡರು ಮಾತಾಡ್ತಾ ಇರುವ ರೀತಿ, ನಡ್ಕೊಳ್ತಾ ಇರುವ ರೀತಿ, ಪ್ರತಿಕ್ರಿಯಿಸ್ತಾ ಇರುವ ರೀತಿ, ಸಂಘಟಿಸ್ತಾ ಇರುವ ರೀತಿ ಕಣ್ಣಿಗೆ ಕಾಣ್ತಾ ಇಲ್ಲ, ಕಣ್ಣಿಗೆ ಕಾಣೋದಿಲ್ಲ. ಈ ಥರದ ಸಾಮೂಹಿಕವಾಗಿ ಆ ಮಕ್ಕಳ ನಂಬಿಕೆಯ ಸಂಕೇತವಾದಂಥ ಜನಿವಾರಕ್ಕೆ ಕೈ ಹಾಕಿದ್ದಾರೆ, ಕತ್ತರಿಸಿ ಕಸದ ಬುಟ್ಟಿಗೆ ಎಸೆದಿದ್ದಾರೆ. ಈ ಸ್ವಾಮೀಜಿಗಳು ಇನ್ನೂವರೆಗೂ ಮಾತಾಡಿಲ್ಲ, ಮಠಗಳು ಮಾತಾಡಿಲ್ಲ, ಸ್ವಾಮೀಜಿಗಳು ಬೀದಿಗೆ ಬಂದು ನಿಂತು ಮಾತಾಡಿಲ್ಲ, ಮಾಧ್ಯಮಕ್ಕೆ ಬಂದು ಅದನ್ನು ಪ್ರತಿಭಟಿಸುವ ಹೇಳಿಕೆ ನೀಡಿಲ್ಲ ಅಂದರೆ ಹಿಂದೂ ಸಮಾಜ ಇವರನ್ನು ಬಹಿಷ್ಕರಿಸಬೇಕು ಅಂತ ಹೇಳ್ತೇನೆ ನಾನು. ಯಾವುದೇ ಮಠಗಳು ಇವತ್ತು ಈ ಸಮಾಜದ ಉನ್ನತಿಗಾಗಿ, ಆತ್ಮೋನ್ನತಿಗಾಗಿ ಅಥವಾ ನಮ್ಮ ಸಂಸ್ಕೃತಿ ಸಂಸ್ಕಾರ ಸಂಪೂರ್ಣವಾಗಿ ಕ್ಷಯಗೊಳ್ತಾ ಇದೆ, ಅದರ ಬಗ್ಗೆ ಅದರ ಒಂದು ಉದ್ಧಾರ ಮಾಡಬೇಕು, ಅದನ್ನು ಮತ್ತೆ ಮರುಸ್ಥಾಪನೆ ಮಾಡಬೇಕು. ನೋ, ಅವರಿಗೆ ಅದರ ಗೊಡವೆನೇ ಬಿದ್ದಿಲ್ಲ ಅಂತ. ಮಠಕ್ಕೆ ಆಸ್ತಿ ಮಾಡೋದು ಹೇಗೆ, ಮಠಕ್ಕೆ ಅಧಿಕಾರದ ಇದನ್ನು ಗಿಟ್ಟಿಸ್ಕೊಳ್ಳೋದು ಹೇಗೆ, ಆಳುವ ಪಕ್ಷಗಳು ಇತ್ಯಾದಿಗಳಿಂದ ಒಳಗೊಳಗೆ ರಾಜಕೀಯ ವ್ಯಕ್ತಿಗಳೊಟ್ಟಿಗೆ ಸಂಬಂಧ ಬೆಳೆಸೋದು ಹೇಗೆ, ತಮ್ಮ ತಮ್ಮ ಮಠದ ಬೇಳೆಯನ್ನು ಬೇಯಿಸ್ಕೊಳ್ಳೋದು ಹೇಗೆ. ಒಂದು ಮಠವನ್ನು ಕಂಡ್ರೆ ಇನ್ನೊಂದು ಮಠಕ್ಕಾಗೋದಿಲ್ಲ, ಅದನ್ನು ಹೆಸರು ಹೇಳಬೇಕಾಗಿಲ್ಲ. ನಾನು ಇಷ್ಟು ಹೇಳಿದ ತಕ್ಷಣ ನಿಮಗೆ ಹಲವಾರು ಮಠಗಳ ಕೋಳಿ ಜಗಳ, ಆನೆ ಜಗಳ, ಕುದುರೆ ಜಗಳ ಎಲ್ಲವೂ ನಿಮ್ಮ ಕಣ್ಣೆದುರು ಬರುತ್ತೆ, ನಿಮಗೂ ಗೊತ್ತಿದೆ ಅದು. ಇದರಲ್ಲೇ ಆಯುಷ್ಯ ಪೂರ್ತಿ ಕಳೀತಾರೆ. ತಾಮೇಲು ತಾಮೇಲು, ತನ್ನ ಪೀಠವೇ ಮೇಲು, ಪೀಠ ರಾಜಕೀಯ. ಹಿಂದೂ ಸಮಾಜ ಹಾಳ್ಬಿದ್ದೋಗ್ಲಿ, ಏನು ತೊಂದರೆ ಇಲ್ಲ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನ, ಕೆಟ್ಟ ವರ್ತಮಾನವನ್ನ ಈ ಮಠಮಾನ್ಯಗಳಿಂದ, ಸ್ವಾಮೀಜಿಗಳಿಂದಲೂ ನಾವು ನಿರೀಕ್ಷೆ ಮಾಡುವಂಥ ಪರಿಸ್ಥಿತಿಯಲ್ಲಿದ್ದೇವೆ, ಅಥವಾ ಅದನ್ನು ಪ್ರತೀಕ್ಷೆ ಮಾಡುವಂಥ ಪರಿ ಪರಿಸ್ಥಿತಿಯಲ್ಲಿದ್ದೇವೆ, ಅಥವಾ ಅದನ್ನು ಪ್ರತ್ಯಕ್ಷ ದರ್ಶಿಯಾಗಿ ಕಾಣುವಂಥ ದೌರ್ಭಾಗ್ಯದಲ್ಲಿದ್ದೇವೆ ಅಂತಂದರೆ ಈ ಸ್ವಾಮೀಜಿಗಳಿಗೆ ಏನು ಏನು ಹೇಳೋಣ ಹೇಳಿ. ಹಿಂದೂ ಸಮಾಜ ಆತ್ಮಾವಲೋಕನ ಮಾಡ್ಕೋಬೇಕು. ಪ್ರತಿಯೊಂದು ಸಂದರ್ಭದಲ್ಲೂ ಈ ಸ್ವಾಮೀಜಿಗಳಿಗೆ ಹೋಗಿ ನಮ್ಮ ನೊಸಲನ್ನು ಕೊಟ್ಟು ಕಾಲಿಗೆ ಬಿದ್ದು ಅಯೋಗ್ಯರಿಗೆ ಕೂಡ ಅಲ್ಲಿ ಅವರಿಗೆ ತಟ್ಟೆಗೆ ಕಾಣಿಕೆ ಹಾಕಿ ಬರ್ತೇವಲ್ಲ, ಯಾವುದ್ರಲ್ಲಿ ಹೊಡ್ಕೋಬೇಕು ಅಂತ ಆಲೋಚನೆ ಮಾಡಿ. ನಿಮ್ಮ ಮನೆಯ ಮಾಣಿಗೋ, ನಿಮ್ಮ ಮನೆಯ ಮಗನಿಗೋ, ಅವನ ಜನವಾರಕ್ಕೋ, ನಿಮ್ಮ ಮನೆಯ ಮಗಳ ಹಣೆಗೋ ಅಥವಾ ಕುತ್ತಿಗೆಗೋ ಬಟ್ಟೆಗೋ ಕೈ ಹಾಕಿದಾಗ ಯಾವ ಪುಟಗೋಸಿ ಸ್ವಾಮಿಗಳು ಬರುವುದಿಲ್ಲ, ನೆನಪಿಡಿ.
ಇವರು ಮನೆಯಲ್ಲಿ ಒಂದು ಸರಿಯಾಗಿ ಭಜನೆ ಮಾಡಿ, ಸರಿಯಾಗಿ ಸಂಧ್ಯಾವಂದನೆ ಮಾಡಿ, ಸರಿಯಾಗಿ ಸಂಸ್ಕಾರವಂತರಾಗಿ ಬದುಕಿ ಅದನ್ನು ಕೂಡ ಹೇಳ್ಕೊಳ್ಳುವಂಥ ಅಥವಾ ಅದನ್ನು ಕೂಡ ಕಲಿಸುವಂಥ ಪದ್ಧತಿಯನ್ನು ಕೂಡ ಈ ಮಠಗಳು ಉಳಿಸ್ಕೊಂಡಿಲ್ಲ. ಮಠಮಾನ್ಯಗಳು ಮಾಡಬೇಕಾದ ಕೆಲಸ ಏನಾಗಿತ್ತು ಅದನ್ನೆಲ್ಲ ಬಿಟ್ಟು ಮಾಡಬಾರದ ಕೆಲಸದಲ್ಲೇ ಇವ್ರಿಗೆ ಆಸಕ್ತಿ, ವಿಷಯ ಆಸಕ್ತಿ, ರಾಜಕೀಯದ ಆಸಕ್ತಿ ಅಷ್ಟು ಬಿಟ್ಟರೆ ಬೇರೆ ಯಾವುದರಲ್ಲೂ ಇವರು ಆಸಕ್ತಿ ಹೊಂದಿಲ್ಲ ಅನ್ನೋದಕ್ಕೆ ಈ ಜನಿವಾರದ ಪ್ರಕರಣಕ್ಕೆ ಇವರು ಪ್ರತಿಕ್ರಿಯಿಸದೇ ಇದ್ದದ್ದು, ಪ್ರತಿಸ್ಪಂದಿಸದೇ ಇದ್ದದ್ದು ಪರಮ ಸಾಕ್ಷಿ. ಇನ್ನು ಯಾವ ಸಂದರ್ಭದಲ್ಲಿ ಮಾತಾಡ್ತೀರಿ ನೀವು? ನಿಮಗೆ ಇದರ ಹಕ್ಕು ಬಾಧ್ಯತೆ ಇದು, ನಿಮ್ಮ ಪ್ರಥಮ ಕರ್ತವ್ಯ ಇದು. ಯಾಕೆಂದ್ರೆ ಹಿಂದೂ ಸಮಾಜದ ಮಠಗಳು ಇದು. ಆ ಸಮಾಜದಿಂದಲೇ ಭಿಕ್ಷೆಯನ್ನ ಮಾಡ್ಕೊಳ್ತೀರಿ, ಆ ಸಮಾಜದ ಋಣವನ್ನ ನಿಮ್ಮ ಮಠಗಳು ಹೊಂದಿದವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲು, ನೀವೇ ಹೇಳ್ತೀರಲ್ಲ ನಿಮ್ಮ ಪ್ರವಚನದಲ್ಲಿ, ಎಲ್ಲಿ ನೀರು ಚೆಲ್ತಾ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ಇಂಥ ಒಂದು ಆತ್ಯಂತಿಕವಾದ ಅವಮಾನ, ಅಸಡ್ಡೆ, ದಬ್ಬಾಳಿಕೆ, ಇದು ಕೇವಲ ಜನಿವಾರದ ಪ್ರಶ್ನೆ ಅಲ್ಲ, ಇದು ಹಿಂದೂ ಧರ್ಮದ ಭವಿಷ್ಯದ ಪ್ರಶ್ನೆ. ಇದು ಕಾಂಗ್ರೆಸ್ಸಿನ ಸರ್ಕಾರ ಹಿಂದೂ ಧರ್ಮವನ್ನ ಯಾವ ರೀತಿ ಕಾಲಡಿಗೆ ಹಾಕಿ ತುಳಿತಾ ಇದೆ ಅನ್ನೋದಕ್ಕೆ ಇದೇ ಇವತ್ತು ಒಂದು ಮುಸ್ಲಿಂ ಸಮಾಜದ ಕ್ರಿಶ್ಚಿಯನ್ ಸಮಾಜಕ್ಕೂ ಆದಂಥದ್ದೇನಾದರೂ ಪ್ರಕರಣ ಆಗಿದ್ರೆ ಯದ್ನೋ ಬಿದ್ನೋ ಅಂತ ಹತ್ತಿಪ್ಪತ್ತು ಸಚಿವರು, ಶಾಸಕರು, ಮುಖ್ಯಮಂತ್ರಿಗಳು ಎಲ್ಲರೂ ಮಾತಾಡ್ತಾ ಇದ್ರು. ಪುಟಗೋಸಿ ಹಿಂದೂಗಳದ್ದು, ಬ್ರಾಹ್ಮಣರದ್ದು ಜನಿವಾರ ಯಾವನ್ ಕೇಳ್ತಾನೆ? ಅದಕ್ಕಾಗಿ ಒಂದೇ ಒಂದು ಮಾತಾಡುವ ತಾಕತ್ತನ್ನು ತೋರ್ಲಿಲ್ಲ. ಯಾಕೆ ಗೊತ್ತಾ? ನಿಮ್ಮಂಥವರ ದಿವ್ಯ ಮೌನ, ನಿಮ್ಮಂಥವರ ಆ ನಿರ್ಲಕ್ಷ್ಯ, ನಿಮ್ಮಂಥವರ ಕರ್ತವ್ಯ ಲೋಪ. ಇಷ್ಟನ್ನೂ ಮಾತಾಡಲಿಕ್ಕೆ ಈ ಮಠದ ಸ್ವಾಮೀಜಿಗಳಿಗೆ, ನನ್ನಂಥ ಒಬ್ಬ ಹಿಂದೂಗೆ ಅಧಿಕಾರವೂ ಇದೆ, ನನ್ನ ಕರ್ತವ್ಯದ ಪ್ರಜ್ಞೆಯೂ ಇದೆ ಅಂತ ಭಾವಿಸ್ತೇನೆ ನಾನು. ಇಂಥ ಮಠಗಳು ಇದ್ರೇನು, ಹಾಳಾಗೋದ್ರೇನು, ತೊಲಗಿದ್ರೇನು, ಬೇಕಾಗಿಲ್ಲ ಈ ಸಮಾಜಕ್ಕೆ. ಅತ್ಯಂತ ನೋವಿನಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಯಾವುದೇ ಒಬ್ಬ ಸ್ವಾಮೀಜಿಗಳು ಮಾತಾಡಿಲ್ಲ ಅಂತಂದರೆ ನಿಮ್ಮ ಅಜೆಂಡಾ ಏನು? ನಿಮ್ಮ ಒಟ್ಟು ಕರ್ತವ್ಯ ಪಾಲನೆ ಅಂದರೆ ಏನು? ಪೀಠ ಧರ್ಮ ಅಂದರೆ ಏನು? ಸಮಾಜ ಧರ್ಮ ಅಂದ್ರೆ ಏನು? ನೀವೇ ಹೇಳಬೇಕಿದನ್ನು. ಅರ್ಥ ಮಾಡ್ಕೊಳ್ಳಿ ಹಿಂದೂ ಸಮಾಜದವರು, ಇವರು ಎಲ್ಲೆಲ್ಲೆಲ್ಲ ಕೈ ಕೊಡ್ತಾರೆ, ಎಲ್ಲೆಲ್ಲೆಲ್ಲ ಕೈ ಇಡ್ತಾರೆ ಅಂತ. ಇದು ಸಾಕ್ಷಿ, ಇದು ಈ ಪ್ರಕರಣ. ನಮಸ್ತೆ.